ಎಲ್ಲ ಹಂತದಲ್ಲಿಯೂ ಕೂಡ ಅವರ ಕುಟುಂಬ ಬೆಳೆದ್ರೆ ಏನ್ ಇಡೀ ಒಕ್ಕಲಿಗರ ಸಮಾಜ ಬೆಳೆದಂಗೆ. ಯಾವ ನೀತಿ, ಯಾವ ತತ್ವ ಇದು? ಎಲ್ಲಾರು ಬದುಕಬೇಕಾ ಬೇಡವಾ? ಎಲ್ಲಾರು ಸ್ವಲ್ಪನಾದ್ರೂ ಪಾಲು ಸಿಗಬೇಕಾ ಬೇಡವಾ? ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಂಟು ಪಾರ್ಲಿಮೆಂಟ್ ಸೀಟ್ ಕೊಟ್ಟಿದ್ದೀವಿ ಅಂದ್ರೆ ಇಲ್ಲಿ ನಮಗೂ ಕೂಡ ಸಮಾನ ಗೌರವ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಯಾವ ಕಡೆಗಪ್ಪ ವಾಲ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದಾರೆ. ನಮ್ಮ ಕ್ಯಾಂಡಿಡೇಟು ಗೌತಮ್ ಒಬ್ಬ ಯುವಕ, ಅವನು ನನ್ನ ಜೊತೆ ಸುಮಾರು ಹದಿನೇಳು ವರ್ಷದಿಂದ ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆದಾಗಿಂದ ನನ್ನ ಜೊತೆಗೆ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ. ಹದಿನೇಳು ವರ್ಷದಿಂದ ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆದಾಗಿಂದ ಆವತ್ತಿಂದನೂ ಕೂಡ ನನ್ನ ಜೊತೆಗೆ ಆವತ್ತಿಂದನೂ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ. ಪಾರ್ಟಿಯಲ್ಲಿ ಎಲ್ಲಿಗೆ ಕೆಲಸ ಕೊಟ್ಟರು ಹೋಗಿ ಮಾಡ್ಕೊಂಡು ಬಂದಿದ್ದಾನೆ. ಇವತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿನೂ ಕೆಲಸ ಮಾಡ್ತಾ ಇದ್ದಾನೆ. ಒಂದ್ ಬಾರಿ ಬೆಂಗಳೂರಲ್ಲಿ ಕಾರ್ಪೊರೇಷನ್ ನಿಲ್ಸಿದ್ವಿ, ಹಿಂಗೆ ನಮ್ಮವರೇ ಒಬ್ರು ತೊಂದರೆ ಮಾಡ್ಬಿಟ್ಟು ಬರೀ ಐವತ್ತೆರಡು ನಲ್ವತ್ತೆಂಟು ಓಟಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಸೋತೋದ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಅವ್ನು ಯಾವಾಗಲೂ ಎಂ ಎಲ್ ಎ ಕೂಡ ಆಗಿರ್ಬೇಕಾಗಿತ್ತು, ಕಾರ್ಪೊರೇಟರ್ ಆಗಿ ನೆಕ್ಸ್ಟ್ ಎಂ ಎಲ್ ಎ ಮಾಡಬೇಕು ಅಂತ ಇತ್ತು. ಇವತ್ತೇನೋ ಒಂದು ಸೌಭಾಗ್ಯಕ್ಕೆ ಒಂದು ಅವಕಾಶ ಒದಗಿ ಬಂದಿದೆ. ಸೌಜನ್ಯ ಇರುವಂತ ಹುಡುಗ, ಒಳ್ಳೆ ಗುಣ ನಡತೆ ಇರುವಂತ ಹುಡುಗ, ಯಾರಿಗೂ ತೊಂದರೆ ಮಾಡೋನಲ್ಲ. ಆ ರೀತಿಯಾದಂತ ಒಂದು ಹೊಸ ನಾಯಕತ್ವವನ್ನು ಬೆಳಿಬೇಕು ಅನ್ನೋ ಕಾರಣಕ್ಕೆ ಇವತ್ತು ಒಬ್ಬ ಹೊಸ ಹುಡುಗನಿಗೆ ಹುಡುಕಿ ಕಾಂಗ್ರೆಸ್ ಪಕ್ಷ ಅವಕಾಶ ಮಾಡಿಕೊಟ್ಟಿದೆ. ನಾನು ನಿಮ್ಗೆ ಮನವಿ ಮಾಡೋದು, ಅಂತ ಒಂದು ಹುಡುಗನಿಗೆ ಅವಕಾಶ ಮಾಡಿಕೊಡಿ, ಒಂದು ಅವಕಾಶ ಕೊಟ್ಟು ನೋಡಿ, ನೆಕ್ಸ್ಟ್ ಉಳಿಸ್ಕೊಳ್ಳೋದು ಬಿಡೋದು ಆತನಿಗೆ ಬಿಟ್ಟಿದ್ದು. ಆದ್ರೆ ನಮಗೊಂದು ಗ್ಯಾರಂಟಿ ಇದೆ, ಪರವಾಗಿಲ್ಲ ಈ ಹುಡುಗ ನಮ್ಮೆಲ್ಲರ ಮರ್ಯಾದೆ ಉಳಿಸ್ತಾನೆ, ನಮ್ ಗೌರವ ಉಳಿಸ್ತಾನೆ ಅನ್ನೋ ಅಷ್ಟು ಧೈರ್ಯ ಇರೋದ್ರಿಂದ ಅವನ ಪರವಾಗಿ ನಾವು ಬಾಯಿ ಬಿಟ್ಟು ಕೇಳ್ತಾ ಇದ್ದೇವೆ. ದಯವಿಟ್ಟು ಈ ಹುಡುಗನಿಗೆ ಅವಕಾಶ ಮಾಡಿಕೊಡಿ. ಅವನು ಒಳ್ಳೆ ನಡತೆ, ನಾವು ಹೇಳಿದ ಮಾತು ಪ್ರಕಾರ ಇದ್ರೆ ಮುಂದೆ ನೀವೇ ಉಳಿಸ್ಕೋತೀರಾ, ಅವನೇ ಉಳಿಸ್ಕೋತಾನೆ. ಆದ್ರೆ ಅಂತ ಹೊಸಬರಿಗೆ ಒಂದು ಅವಕಾಶವನ್ನ ಮಾಡಿಕೊಡಿ. ಈ ಜನತಾದಳ ಬಿಜೆಪಿಯವರು ಬರೀ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದ್ರು ಅವ್ರು ಬರೀ ಮೋದಿ ಸಾಹೇಬರು ತುತ್ತೂರಿ ಊದೋದ್ರಲ್ಲೇ ಬಿಸಿ ಇದ್ದಾರೆ ಬಿಟ್ರೆ ಕರ್ನಾಟಕದ ಪರವಾಗಿ ಒಂದ್ ಮಾತು ಮಾತಾಡೋ ಧೈರ್ಯನೂ ಕೂಡ ಅವ್ರು ಯಾರಿಗೂ ಇಲ್ಲ. ನಮ್ಮಿಂದ ನಮ್ಮ ಓಟ್ ಹಾಕಿಸ್ಕೊಂಡು ಗೆದ್ದೋದ್ರೆ ನಮ್ಮ ಪರ ಮಾತಾಡ್ಬೇಕಾ, ನಮ್ಮ ವಿರುದ್ಧ ಇರೋರ ಪರ ಮಾತಾಡ್ಬೇಕಾ? ಇವರು ಓಟ್ ನಮ್ಮದು, ನಾವು ಗೆಲ್ಲಿಸ್ತಾರೆ ಇವರು. ಆದ್ರೆ ಇವರು ಅವ್ರ ಪರ ವಕಾಲತ್ತು ಹಾಕಿದ್ರೆ ನಮ್ಮ ಋಣ ಎಲ್ಲಿ ತೀರ್ಸಂಗಾಗುತ್ತೆ? ಹಾಗಾಗಿ ನಾವು ಈ ವಿಷಯ ಕರ್ನಾಟಕಕ್ಕೆ ನ್ಯಾಯ.
ಬೇಕು ಅನ್ನುವ ವಿಷಯದಲ್ಲಿ ಕಾಂಗ್ರೆಸ್ನವರು ದೃಢ ಸಂಕಲ್ಪ ನಾವು ಮಾಡಿದ್ದೇವೆ. ಕರ್ನಾಟಕದ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ನ ಎಂ ಪಿಯನ್ನ ಗೆಲ್ಲಿಸಿದ್ರೆ ಕರ್ನಾಟಕಕ್ಕೆ ನ್ಯಾಯ ಕೊಡೋದಕ್ಕೆ ಇನ್ನೊಬ್ಬ ಎಂ ಪಿ ನಾವು ಹೆಚ್ಚಿಗೆ ಕೊಟ್ಟಂಗೆ ಆಗುತ್ತೆ. ಕರ್ನಾಟಕದ ಪರವಾಗಿ ಇನ್ನೂ ಗಟ್ಟಿಯಾಗಿ ಹೋರಾಟ ಮಾಡ್ಬೋದು, ದೇಶದಲ್ಲೇ ಕರ್ನಾಟಕದ ಧ್ವನಿಯನ್ನ ಎಬ್ಬಿಸ್ಬೋದು, ಏನೋ ಒಂದಷ್ಟು ನ್ಯಾಯ ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕಕ್ಕೆ ಸಿಗುವಂತೆ ಮಾಡ್ಬೋದು ಕಾಂಗ್ರೆಸ್ನ ಎಂ ಪಿಗಳು ಗೆದ್ದರೆ. ಆ ಒಂದು ಅವಕಾಶ ಮಾಡಿಕೊಡಿ, ಕರ್ನಾಟಕದ ನ್ಯಾಯಕ್ಕೆ ಹೆಜ್ಜೆ ಇಡಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿ.
ಇವತ್ತು ಈ ಲೋಕಸಭಾ ಎಲೆಕ್ಷನ್ ಮುಖೇನ ಈ ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗ ಜನಾಂಗ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ ಅನ್ನೋ ಒಂದು ಸಂದೇಶವನ್ನು ಕೊಡುವಂತ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ನಾನು ಕೂಡ ಕೋಲಾರ ಮಾಲೂರಲ್ಲಿ ಎರಡನೇ ಅವಧಿಗೆ ಶಾಸಕನಾಗಿ ತಮಗೆಲ್ಲ ಗೊತ್ತಿರೋದೆ, ಕಷ್ಟಪಟ್ಟು ಆಗಿ ಎರಡನೇ ಅವಧಿಗೆ ನಾವು ನಾವು ಜಗಳ ಮಾಡ್ಕೊಳ್ಳೋದ್ರಿಂದ ಲಾಭ ಯಾರಿಗಾಗ್ತದೆ ಅನ್ನೋದು ಕೂಡ ಒಂದು ಉದಾಹರಣೆ ಕೊಡ್ತೀನಿ. ಒಕ್ಕಲಿಗ ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಲಿಲ್ಲ ಅಂದ್ರೆ ಒಂದ್ಸಾರಿ ನೆನಪು ಮಾಡ್ತೀನಿ, ಮಾಲೂರು ಕ್ಷೇತ್ರದಲ್ಲಿ ನಾವು ಮೂರು ಜನ ಒಕ್ಕಲಿಗ ನಿಂತ್ಕೊಂಡು ಇಂಡಿಪೆಂಡೆಂಟ್ ಎಲ್ಲಿ ಬಂದಿತ್ತು ಅಂತ ಒಂದ್ಸಾರಿ ನೆನಪು ಮಾಡ್ಕೊಂಡಿದ್ವಿ. ನಾವೊಂದು ಒಟ್ಟಿಗೆ ಒಗ್ಗಟ್ಟಾದಾಗ ನಮ್ಮನ್ನು ಯಾರು ಏನು ಮಾಡಕ್ಕಾಗೋದಿಲ್ಲ ಅಂತ ಒಂದು ವಾತಾವರಣ ನಾವೆಲ್ಲರೂ ಕೂಡ ಈ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಬೇಕಾಗ್ತದೆ. ಕೃಷ್ಣಬೈರೇಗೌಡರು ಹೇಳ್ತಾರೆ, ಯಾವುದೇ ಸಂದರ್ಭದಲ್ಲಿ ಕೂಡ ಈ ಜನಾಂಗದ ಪರವಾಗಿ ನಾವು ಇರ್ತೀವಿ ಅಂತ. ನಾವು ಕೂಡ ಅಷ್ಟೇ, ಎಲ್ಲ ಜಾತಿ ಧರ್ಮಗಳು ಒಟ್ಟಿಗೆ ತಗೊಂಡು ಹೋಗೋ ಜೊತೆಗೆ ಸಂದರ್ಭ ಬಂದಾಗ ನಾವೆಲ್ಲರೂ ಕೂಡ ನಮ್ಮ ಜನಾಂಗದ ಪರವಾಗಿ ಇರೋದಕ್ಕೆ ನಾವು ಕೂಡ ಹಿಂದೆ ಹೋಗುದಿಲ್ಲ. ಒಕ್ಕಲಿಗ ಅನ್ನೋದು ಒಂದು ಇತಿಹಾಸ ಇದೆ. ಒಕ್ಕಲಿಗ ಒಂದು ಮನೆ ಒಂದು ಊರಲ್ಲಿದ್ರೆ ನೂರು ಮನೆ ಇದ್ದು ತೊಂಬತ್ತೊಂಬತ್ತು ಜನ ಬೇರೆ ಜಾತಿ ಜನಾಂಗ ಇರ್ತಾರೆ. ಒಂದು ಮನೆ ಒಕ್ಕಲಿಗ ಇತ್ತಂದ್ರೆ ಆ ಒಕ್ಕಲಿಗ ಎಷ್ಟು ಶಕ್ತಿ ಇದೆ ಅಂದ್ರೆ ತೊಂಬತ್ತೊಂಬತ್ತು ಮನೆಯನ್ನ ತೊಂಬತ್ತೊಂಬತ್ತು ಬೇರೆ ವರ್ಗಗಳನ್ನ ಒಟ್ಟಿಗೆ ತಗೊಳ್ಳುವಂತ ಶಕ್ತಿ ಇರೋದು ಆ ಒಂದು ಮನೆ ಒಕ್ಕಲಿಗ ಅನ್ನೋದು ಕೂಡ ಇತಿಹಾಸ ಇದೆ. ಆ ಇತಿಹಾಸವನ್ನ ಉಳಿಸ್ಕೊಂಡಿರೋದ್ರಿಂದನೇ ಈ ರಾಜ್ಯದಲ್ಲಿ ಸುಮಾರು ಅವಕಾಶಗಳನ್ನು ತಗೊಂಡಿದ್ದು ಕೂಡ. ಇವತ್ತು ಕೂಡ ಅಷ್ಟೇ, ನಾವು ಆ ಇತಿಹಾಸವನ್ನು ಉಳಿಸ್ಕೊಂಡು ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ತಗೊಳ್ಳುವಂತ ಇತಿಹಾಸ ಇದೆಯಲ್ಲ ಒಕ್ಕಲಿಗ ಜಾತಿ ಜನಾಂಗಕ್ಕೆ, ಅದನ್ನ ಜೊತೆಲಿ ತಗೊಂಡು ನಾವು ಒಟ್ಟಿಗೆ ಒಂದು ಜೊತೆಲಿ ಒಗ್ಗಟ್ಟಾಗಿ ಹೋದಾಗ ಈ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ರೀತಿಯ ಅವಕಾಶಗಳ ಸಿಕ್ಕೋದ್ರಲ್ಲಿ ಯಾರಿಗೂ ಕೂಡ ಅನುಮಾನ ಬೇಡ. ಅದಕ್ಕಾಗಿ ನಾವೆಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿ ಈ ಕಾಂಗ್ರೆಸ್ ಪಕ್ಷದ ಜೊತೆಲಿ ನಿಂತು ನಮ್ಮ ಅಭ್ಯರ್ಥಿಗೆ ಅತಿ ಹೆಚ್ಚಿಗೆ ಇವತ್ತೇನು ಓಟ್ ಕೊಡೋದಕ್ಕೆ ಎಲ್ಲ ಜನಾಂಗದ ವಿಶ್ವಾಸವನ್ನು ತಗೊಂಡು ಅತಿ ಹೆಚ್ಚಿಗೆ ನಮ್ಮ ಲೀಡಲ್ಲಿ ನಮ್ಮ ಅಭ್ಯರ್ಥಿಗೆ ಗೆಲ್ಲಿಸೋದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಒಕ್ಕಲಿಗ ಜನಾಂಗದ ಪಾತ್ರ ಅತಿ ಹೆಚ್ಚಿಗೆ ಇದೆ ಅನ್ನೋ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಇವತ್ತು ನಾನು ನಿಮ್ಮೆಲ್ಲರೂ ಕೂಡ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನೀವೆಲ್ಲರೂ ಕೂಡ ನಾಳೆ ಬರುವಂತ ಎಂ ಪಿ ಚುನಾವಣೆಯಲ್ಲಿ ನಾವು ಎಲ್ಲರೂ ಸೇರಿ ಗೆಲ್ಲಿಸಬೇಕಾಗಿರುವಂತ ವ್ಯವಸ್ಥೆ ನಮ್ಮೆಲ್ಲರಿಗೂ ಇದೆ ಅನ್ನುವಂಥ ಮಾತನ್ನ ನಿಮ್ಮೆಲ್ಲರಿಗೂ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕೆಲವರು ಮಾತಾಡಿದ್ದಾರೆ. ಒಂದೇ ಒಂದು ಮಾತು ಧನ್ಯವಾದ ಹೇಳ್ತೀನಿ ನಾನು. ನಿನ್ನೆ ನಮ್ಮ ದೊಡ್ಡಗೌಡರು ಹೇಳ್ತಾ ಇದ್ದಾರೆ ಅಕ್ಷಯ ಪಾತ್ರೆ ಅಂತ. ದಯವಿಟ್ಟು ಅದನ್ನ ನಾವು ಯೋಚನೆ ಮಾಡಬೇಕು. ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸಾಲ ಇದೆ. ಒಂದು ಲಕ್ಷ ಒಂದು ನೂರ ಎಪ್ಪತ್ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿ ಮುಂಬರುವ ಎಲೆಕ್ಷನ್ನಲ್ಲಿ ನಮ್ಮ ಗೌತಮ್ ಒಳ್ಳೆಯ ಹುಡುಗ, ಬುದ್ಧಿವಂತ. ಇವತ್ತು ಇಪ್ಪತ್ತಾರನೇ ತಾರೀಕು ದಯವಿಟ್ಟು ತಾವೆಲ್ಲ ಯೋಚನೆ ಮಾಡಿ. ಯಾಕಂದ್ರೆ ತಾವೆಲ್ಲ ಎಲ್ಲ ಕಂಪ್ಲೀಟ್ ನಾಯಕರು. ಗೌಡರು ಅಂದ್ರೆ ಊರಿಗೆ ಹೆಚ್ಚಾಗಿ ಗೌಡರು ನೀವೆಲ್ಲ. ಹಂಗಾಗಿ ಆ ಗೌಡರು ದಯವಿಟ್ಟು ಇವತ್ತಿನಿಂದ ಸ್ಟಾರ್ಟ್ ಮಾಡಿ. ನಮ್ಗೆ ಯಾವ ಮಟ್ಟಕ್ಕೆ ನೋಡ್ತಾ ಇದೆ ಬಿಜೆಪಿ ಸರ್ಕಾರವು. ಇವತ್ತು ನಮ್ಮ ಗೌತಮ್ ನಿಮ್ಮ ಹುಡುಗ, ನಿಮ್ಮ ಮಗನಾಗಿ ಇಪ್ಪತ್ತಾರನೇ ತಾರೀಕು ಬರ್ತಾ ಇದ್ದಾರೆ ಎಲೆಕ್ಷನ್ನಲ್ಲಿ. ಇಡೀ ಇಂಡಿಯಾ ನೋಡ್ತಾ ಇದೆ ನಮ್ಮ ಎಲೆಕ್ಷನ್. ಇವತ್ತು ನಾವು ಸ್ವಲ್ಪ ಹಿಡಿಯೋದು, ಯಾಕಂದ್ರೆ ಇವತ್ತು ಹೇಳ್ತೀನಿ ನಮ್ಮ ಹುಡುಗರಿಗೆ, ಎಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸ್ಗೆ, ದಯವಿಟ್ಟು ಗೂಗಲ್ ಚೆಕ್ ಮಾಡಿ, ಟಿ ವಿ ನೋಡಿ ಓಟ್ ಹಾಕಕ್ಕೆ ಹೋಗಬೇಡಿ. Go through the documents. ನೀವು ಯಾಕೆ ಎಲ್ಲರಿಗೂ ಫೋನ್ ಇದೆ ಇವತ್ತು, ಫೋನ್ ಅಂತ ಹಿಸ್ಟ್ರಿ ಗೊತ್ತಾಗುತ್ತೆ ಎಲ್ಲಿ ನಾವು ಎತ್ಕೊಂಡು ಇಂಡಿಯಾ ಅಂತ. ಅದನ್ನು ನೋಡಬೇಕಾದ್ರೆ ದಯವಿಟ್ಟು ಅದನ್ನ, ಯಾಕಂದ್ರೆ ಇವತ್ತು ಗೂಗಲ್ ಚೆಕ್ ಗೊತ್ತಾಗುತ್ತೆ. ನೂರ ಮೂವತ್ತು ನೂರ ಎಪ್ಪತ್ನಾಲ್ಕು ಕೋಟಿ ಸಾಲ ಅಂದ್ರೆ ದಯವಿಟ್ಟು ಯೋಚನೆ ಮಾಡಿ.
ಭಾರತೀಯ ಜನತಾ ಪಕ್ಷದಲ್ಲಿ ಮೈಸೂರಿನಲ್ಲಿದ್ದಂಥ ಸೀಟನ್ನು ತಪ್ಪಿಸಿದ್ರು. ಮಂಗಳೂರು, ಉಡುಪಿ ಉಡುಪಿ ಮತ್ತು ಚಿಕ್ಕಮಗಳೂರಲ್ಲಿ ಇದ್ದಂಥ ಸೀಟನ್ನು ತಪ್ಪಿಸಿದ್ರು. ಕೊಟ್ಟಿರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಉತ್ತರ ಕ್ಷೇತ್ರ, ಮತ್ತೊಂದು ಕ್ಷೇತ್ರ. ಅದೊಂದು ರೀತಿ ಅದು ಯಾವ ಪಕ್ಷ ಅಂತ ನಾವು ಹೇಳಲಿಕ್ಕೂ ಕಷ್ಟ ಆಗ್ಬೋದು, ಬೆಂಗಳೂರು ಗ್ರಾಮಾಂತರ. ಇನ್ನು ಉಳಿದಂಥದ್ದು ಕುಟುಂಬದ ಪಕ್ಷ. ಅವರ ಕುಟುಂಬದ ಸದಸ್ಯರಿಗೆ ಅವರು ಅವಕಾಶವನ್ನು ಕೊಟ್ಟಿರುವಂಥದ್ದು.